ಆತ್ಮೀಯರೇ, ನಾವು ಹೇಳುವುದನ್ನೆಲ್ಲ ಕೇಳ್ತೇವೆ. ಏನಂತ? ಅವನೊಬ್ಬ ಪೆದ್ದ, ಅವನಿಗೇನು ಬುದ್ಧಿ ಇಲ್ಲ, ಅವನೊಬ್ಬ ದಡ್ಡ, ಇಂಥ ಮಾತುಗಳನ್ನೆಲ್ಲ ಕೇಳ್ತೇವೆ. ಆದರೆ ಇದರಲ್ಲಿ ನನಗಂತೂ ನಂಬಿಕೆ ಇಲ್ಲ. ಯಾಕೆಂದರೆ ಯಾರೂ ಪೆದ್ದರಾಗಿ ಹುಟ್ಟುವುದಿಲ್ಲ, ಯಾರೂ ದಡ್ಡರಾಗಿ ಹುಟ್ಟುವುದಿಲ್ಲ. ಎಲ್ಲ ಅವರವರ ಪರಿಸರ, ನಾವು ಬೆಳೆಸುವ ರೀತಿಯ ಮೇಲೆ ಅವ್ರು ಬೆಳೀತಾರೆ ಅಂತ ಅನ್ನಿಸ್ತದೆ. ನನಗಿದು ಯಾಕೆ ಇದು ಒಂದು ಐಡಿಯಾ ಬಂತಂದರೆ, ನಾನು ಒಂದು ಲೇಖನ ಓದಿದೆ, ಗಾಜಿನ ಶೀಶೆಯಲ್ಲಿ ಮಕ್ಕಳ ಭವಿಷ್ಯ ಅಂತ. ತುಂಬ ಅದ್ಭುತವಾಗಿ ಬರೆದಿದ್ರು. ಅದು ನನ್ನ ಮೇಲೆ ಬಹಳ ಒಂದು ಪರಿಣಾಮ ಬೀರ್ತು. ಹೌದು, ಈಗಿನ ಮಕ್ಕಳ ಭವಿಷ್ಯ ಗಾಜಿನ ಶೀಶೆಯಲ್ಲಿದೆ. ಯಾಕೆ ಅದು ಅಷ್ಟೊಂದು ಒಂದು ರೀತಿಯಲ್ಲಿ ಅಡ ಒಳಗಡೆ ಹೊರಗಡೆ ಎಲ್ಲೂ ಹೋಗುವುದಿಲ್ಲ, ಅಂತಹ ಒಂದು ವಿಧಾನದಲ್ಲಿದೆ ಅಂತ. ಇದು ವಾಸ್ತವ ಸಂಗೀತ ಸಂಗತಿಯೂ ಹೌದು. ಈ ಇದರಲ್ಲಿ ಓದೋ ಹೇಳುವಾಗ, ಅದನ್ನು ಓದಿದಾಗ ನನಗೆ ನೆನಪಾದದ್ದು, ಹಿಂದೆ ಒಬ್ಬ ತಂದೆ, ತಂದೆ ಅಂದರೆ ಒಬ್ಬ ಇವನು ಪಾಪದ ಮಗ ಇದ್ದಂತಹ ತಂದೆ. ಆ ಮುಗ್ಧ ಮಗನ ತಂದೆ ಏನು ಮಾಡ್ತಾ ಇದ್ರಂತೆ ಅಂದರೆ, ಏನು ಅವರು ಮಗುವಿಗೆ ಅಷ್ಟೊಂದು ಶ್ರೀಮಂತ ಅಲ್ಲ, ಬಡವ. ಅದಕ್ಕೆ ಏನು ಮಾಡ್ತಾ ಇದ್ರಂತೆ, ಮಗನಿಗೆ ಅಪ್ಪ ಅಮ್ಮ ಮಗ ಇಬ್ಬರೇ ಇದ್ದಿದ್ದು ಮನೆಯಲ್ಲಿ, ತಾಯಿ ಇರಲಿಲ್ಲ, ಸತ್ತೋಗಿದ್ಲು. ಅವನೇನು ಮಾಡ್ತಾನಂತೆ, ತನ್ನ ಮಗನಿಗೆ ಬಹಳ ತಂದೆ ಜಿಪುಣ ಅಂದರೆ ಜಿಪುಣ, ಭಾಳ ಕಷ್ಟಪಟ್ಟೆಲ್ಲ ಇದು ಮಾಡಿದ್ದ ಸಂಪಾದನೆ, ಹಾಗಾಗಿ ಜಿಪುಣ. ಅವನೇನು ಮಾಡೋದಂತೆ, ಮಗುವಿಗೆ ಸ್ವಲ್ಪ ತುಪ್ಪ ಹಾಕೋದು. ಮಗು ಮತ್ತೆ ಅಪ್ಪ ರೊಟ್ಟಿಗೆ ತುಪ್ಪ ಹಾಕಪ್ಪ ಅಂತ ಹೇಳಿದರೆ, ಆ ತುಪ್ಪದ ಬಾಟ್ಲಿ ಇದೆಯಲ್ಲ, ಆ ಬಾಟ್ಲಿಗೆ ತು ರೊಟ್ಟಿಯನ್ನು ಸವರಿ ಆ ಮಗುಗೆ ತಿನ್ನು ಅಂತ ಕೊಡ್ತೇನೆ. ಆ ಹುಡುಗ, ಓ ಇದು ಅಪ್ಪ ತುಪ್ಪ ತುಂಬ ಹಾಕಿದ್ದಾರೆ ಅಂತ ಹೇಳಿ ತಿಂತಿತ್ತಂತೆ. ಸರಿ, ಒಂದು ದಿನ ಅಪ್ಪನಿಗೆ ಎಲ್ಲಿ ಹೊರಗಡೆ ಹೋಗ್ಬೇಕಾಯ್ತು. ಹೇಳಿದ್ರಂತೆ, ನೋಡು ನಿನಗೆ ರೊಟ್ಟಿ ತಟ್ಟೆಯಲ್ಲಿ ಇಟ್ಟಿದ್ದೇನೆ, ನೀನು ಮಧ್ಯಾಹ್ನ ತಿನ್ನು, ನಾನು ಸಂಜೆ ಬರ್ತೇನೆ ಅಂತ. ಮಗ ಮಧ್ಯಾಹ್ನ ತಿಂಡಿ ತಿನ್ನಕ್ಕೆ ಅಂತ ತಟ್ಟೆಗೆ ಹಾಕ್ಕೊಂಡ ರೊಟ್ಟಿ. ರೊಟ್ಟಿ ಹಾಕಕ್ಕೆ ತುಪ್ಪ ಬೇಕಲ್ಲ, ಏನು ಮಾಡೋದು ನೋಡ್ತಾನೆ, ಗಾಜಿನ ಬೀರಿನೊಳಗೆ ಅಪ್ಪ ತುಪ್ಪದ ಬಾಟ್ಲಿ ಇಟ್ಟೋಗಿದ್ನಂತೆ. ಇವನೇನು ಮಾಡಿದ, ತಗೊಂಡೋಗಿ ಆ ಒಂದು ರೊಟ್ಟಿಯನ್ನು ಆ ಬೀರಿನ ಬ ಇದಕ್ಕೆ ಚೆನ್ನಾಗಿ ಒರೆಸಿದ ಅಂತೆ. ಬೀರಿಗೆ ಒರೆಸಿ, ಯಾಕೆಂದ್ರೆ ಕಾಣುತ್ತಲ್ಲ ಅಲ್ಲಿ ಗಾಜಿನ ಬೀರಿನಲ್ಲಿ, ಅದಕ್ಕೆ ಒರೆಸಿ ಆ ರೊಟ್ಟಿ ತಿನ್ನಂತೆ. ಅಂದ್ರೆ ನೋಡಿ, ಯೋಚನೆ ಮಾಡಿ, ಆ ಮಗುವಿಗೆ ಬಣ್ಣದಲ್ಲಿ ನೋಡಿದ ಕೂಡಲೇ ತುಪ್ಪ ಕಂಡ ಹಾಗಾಯ್ತು, ಅದನ್ನ ತಿಂದಾಗಾಯ್ತು. ಅಂದರೆ ನಮ್ಮ ಅದಕ್ಕೆ ರುಚಿ ಆಯ್ತೋ ಇಲ್ವೋ ಅದು ಗೊತ್ತಿಲ್ಲ, ಆದರೆ ಒಂದು ರೀತಿಯ ಮೌಢ್ಯವೋ ಅಥವಾ ಒಂದು ಮುಗ್ಧತೆಯೋ ಏನೋ ನಡೀತು ನೋಡಿ. ಇದು ಇವತ್ತಿಗೂ ಕೂಡ ಅದೇ ರೀತಿ ನಡೀತದೆ. ಆಗ ಮಾತ್ರ ಅಲ್ಲ, ಈ ಒಂದು ಮಕ್ಕಳ ಮೇಲೆ ಪರಿಣಾಮ ಹೇಗಾಗ್ತದೆ ಅನ್ನುವಂಥದ್ದು, ಅಥವಾ ಈಗಿನ ಜೀವನ ಹೇಗೆ ತಂದೆ ತಾಯಿಯಿಂದಾಗಿ ಮಕ್ಕಳ ಮೇಲೆ ಪರಿಣಾಮ ಬೀರ್ತದೆ ಅನ್ನೋದಕ್ಕೆ ನಾವು ಒಂದು ಘಟನೆ ನೋಡಿ ನೆನಪು ಮಾಡ್ಕೊಳ್ಬೋದು. ನಮ್ಮ ದುರ್ಗ ಗ್ರಾಮದಲ್ಲಿ ಒಮ್ಮೆ ಒಂದು ಸಂಸಾರ, ಆ ಸಂಸಾರ ಪಾಪ ತುಂಬ ಬಡವರು. ಬಡವರು ಅಂದರೆ ಕೂಲಿ ಕೆಲಸದವರು. ಕೂಲಿ ಕೆಲಸದ ಗಂಡನಿಗೆ ಒಂದು ಹೆಂಡತಿ, ಎರಡು ಮಕ್ಕಳು. ಆ ಮಕ್ಕಳು ಪುಟ್ಟ ಪುಟ್ಟವರು. ಇವನಿಗೆ ಪ್ರತಿದಿನ ಏನಾಗಬೇಕು, ರಾತ್ರಿ ಊಟಕ್ಕೆ ಮೀನು ಬೇಕಂತೆ, ಮೀನಿನ ಸಾಂಬಾರು ಮಾಡಬೇಕು. ಇವಳು ಏನು ಮಾಡ್ತಾ ಇದ್ಲು, ಅವನು ದುಡಿಯೋದು, ದುಡ್ದಿದ್ದನ್ನು ತಗೊಂಡು ಹೋಗಿ ಗಡಂಗಿಗೆ ಹಾಕೋದು, ಕುಡ್ದು ಮನೆಗೆ ಬರೋದು. ಇವಳು ದುಡ್ದಿದ್ರಲ್ಲಿ ಅಕ್ಕಿಯೋ ಸಾಂಬಾರೋ ಮೀನೋ ಎಂಥದೋ ತಗೊಂಡು ಬಂದು ಅಡಿಗೆ ಮಾಡಿಡೋದು. ಸರಿ, ಪತಿವ್ರತ ಶಿರೋಮಣಿ ಅಲ್ವಾ, ಗಂಡ ಹೇಳೋ ಹಾಗೆ ಪ್ರತಿದಿನ ಮೀನಿನ ಅಡಿಗೆ ಮಾಡಿಡ್ತಿದ್ಲಂತೆ. ಒಂದು ದಿನ ಅವನು ಬರೋ ಮೊದಲು ಮಕ್ಕಳು ಕುಡ್ದು ಅಲ್ಲ ಸಾರಿ ಊಟ ಮಾಡಿ ಮಲಗಿ ಮಲ್ಗಿ ಬಿಡ್ತಿದ್ರು. ಯಾಕೆ ಅಂದರೆ ಮಕ್ಕಳಲ್ವ, ಪುಟ್ಟ ಮಕ್ಕಳಲ್ವಾ. ಅವತ್ತು ಮಕ್ಕಳಿಗೆ ತುಂಬ ಆಸೆ ಆಯ್ತಂತೆ, ಅಮ್ಮ ಮೀನಿನ ಸಾಂಬಾರನ್ನ ಮಾಡೋದನ್ನ ನೋಡಿ ಅಮ್ಮ ನಮಗೂ ಸ್ವಲ್ಪ ಹಾಕಮ್ಮ ಅಂತ ತುಂಬ ಕೇಳ್ಕೊಂಡ್ರಂತೆ. ಎಷ್ಟೇ ಆಗಲಿ ಹೆತ್ತ ಕರಳಲ್ವೇ. ಏನು ಮಾಡಿದ್ಲು ಅವಳು, ಒಂದೊಂದು ಸ್ವಲ್ಪ ಮಕ್ಕಳಿಗೆ ಮೀನಿನ ತುಂಡುಗಳನ್ನು ಹಾಕಿದ್ಲಂತೆ. ಮಕ್ಕಳು ಖುಷಿಯಲ್ಲಿ ತಿಂದು ಹೋಗಿ ಮಕ್ಕಳು ಮಲಗಿದ್ರು. ರಾತ್ರಿ ಆಯಿತು, ರಾತ್ರಿ ಮಧ್ಯರಾತ್ರಿ ಆಯ್ತೇನೋ, ಬಂದ ಗಂಡ ಕುಡಿದು ಡಿಂಗಡಂಗ ಬೆಲ್ಲ ಖುಷಿಯಿಂದ ಅವೆಲ್ಲ ಅನ್ನೋ ಹಾಗೆ ಡಿಂಗಡಂಗ್ ಮಾಡ್ಕೊಂಡು ರಸ್ತೆ ಎಲ್ಲ ಅಳತೆ ಮಾಡಿಕೊಂಡು ಮನೆಗೆ ಬಂದ. ಅವನ ಮನೆಗೆ ಬಂದ, ಬೇರೆ ಮನೆಗೆ ಹೋಗ್ಲಿಲ್ಲ ಕುಡ್ದವನು. ಬಂದು ಒಳಗೆ ಬಂದ, ಊಟಕ್ಕೆ ಕುತ್ಕೊಂಡ. ಅವಳು ಊಟಕ್ಕೆ ಪಾಪ ತಟ್ಟೆ ಇಟ್ಟು ಅನ್ನ ಹಾಕಿದ್ಲು. ಅನ್ನದ ಮೇಲೆ ಸಾಂಬಾರು ಹಾಕೋಕೆ ಹೋಗುವಾಗ ಸ್ವಲ್ಪ ಇತ್ತು ಮೀನು. ಕೇಳ್ದ, ಏನಾಯಿತು ಅಂತ. ಅದೇನು ಇಷ್ಟೇ ಕಡಿಮೆ ಇವತ್ತು ಅಂತ. ಅವಳು ಸತಿ ಶಿರೋಮಣಿ ಅಂತ ಹೇಳಿದ್ನಲ್ಲ, ಅವಳು ಹೇಳಿಬಿಟ್ಲಂತೆ, ಮಕ್ಕಳಿಗೆ ಕೊಟ್ಟೆ ಸ್ವಲ್ಪ ಸ್ವಲ್ಪ ಅಂತ. ಇವನಿಗೆ ಸಿಟ್ಟು ಬಂತಂತೆ, ಎಂಥದ್ದು ಮೀನನ್ನ ಸಾಂಬಾರನ್ನ ಮಕ್ಕಳಿಗೆ ಕೊಟ್ಟೆ ಅಂತ ಹೇಳಿ ಏನು ಮಾಡ್ದ, ಆ ಗಂಜಿ ಮಡಿಕೆ ಇತ್ತಲ್ಲ ಅದನ್ನ ತೆಗ್ದವಳು ತಲೆ ಮೇಲೆ ಬಿಸಾಡಿದ ಅಂತೆ. ತಲೆ ಮೇಲೆ ಬಿಸಾಡೋದಕ್ಕೂ ಆ ಕಡೆಯಿಂದ ಅವನ ತಾಯಿ ಬರೋದಕ್ಕೂ ಸರಿ ಆಯ್ತು. ಹ್ಮ್ ಇದು ಆ ಮಡಿಕೆ ಹೋಗಿ ಆ ತಾ ಹೆಂಡತಿಯ ಬದಲು ಹೋಗಿ ತಾಯಿಯ ತಲೆ ಮೇಲೆ ಬಿತ್ತಂತೆ. ತಾಯಿ ಪಟ್ಟ ಬಿತ್ತು ಕೆಳಗೆ. ಬಿದ್ದು ಕೂಡಲೇ ಮತ್ತೆ ಇವನು ತಾಯಿ, ತಾಯಿ ಅಲ್ವಾ, ಹೆಂಡತಿಗೆ ಹೊಡೆದ್ರೆ ಅಡ್ಡಿ ಇಲ್ಲ, ತಾಯಿಗೆ ಹೊಡಿ ಬರುತ್ತಲ್ಲ. ಹೋಗಿ ತಾಯಿಯನ್ನು ಎತ್ತಿದ, ಹೆಂಡತಿ ನಾಲ್ಕು ಬಡ್ದ, ಅವಳ ತಲೆಗೆ ಬಿತ್ತಲ್ಲ ಅಂತ. ಇವಳು ಬಾಯಿ ಬಿಟ್ಟು ಹೇಳಲ್ಲ, ಪಾಪ ನೀವೇ ಎಲ್ಲ ಬಿಸಾಡಿದ್ದು ಅಂತ. ಮತ್ತೆ ಕಡೆಗೆ ಅವಳಿಗೆಲ್ಲ ಉಪಚಾರ ಎಲ್ಲ ಮಾಡಿ ಅವಳನ್ನ ಇದು ಮಾಡಿದ್ರಂತೆ. ಹೀಗೆ ಈ ಒಂದು ಆ ದೊಡ್ಡವರ ಒಂದಿದು ಯಾವ ರೀತಿ ಪರಿಣಾಮ ಆಗ್ತದೆ. ಮತ್ತು ಮತ್ತು ಒಮ್ಮೆ ಹಾಗೆ ಅವನು ಅದೇ ರೀತಿ ಕುಡ್ದ, ಕುಡ್ದು ಅದೇ ರೀತಿ ತಾಯಿ ಇರಲಿಲ್ಲ, ತಾಯಿ ಸತ್ತೋಗಿ ಆಗಿತ್ತು. ಕುಡ್ದು ಏನು ಮಾಡಿದ, ಹೆಂಡತಿಗೆ ಒಂದು ಗಂಜಿಯ ಮಡಿಕೆನ ತಲೆ ಮೇಲೆ ಬಿಸಾಡಿದ ಅಂತೆ. ಹೆಂಡತಿ ಕುದಿ ಗಂಜಿಯಿಂದಾಗಿ ಸತ್ತೋದ್ಲು.
ಸರಿ, ಪೊಲೀಸ್ ಬಂದರು, ಅವನನ್ನು ಅರೆಸ್ಟ್ ಮಾಡ್ಕೊಂಡು ಹೋದರು. ಇವಳನ್ನು ಸ್ಮಶಾನಕ್ಕೆ ಕರ್ಕೊಂಡು ಹೋದರು. ಮಕ್ಕಳ ಅನಾಥರಾದರು. ನಾವು ಯೋಚನೆ ಮಾಡುವ, ನಮ್ಮ ದುಡುಕಿನಿಂದ ಮಕ್ಕಳ ಭವಿಷ್ಯ ಎಷ್ಟು ಹಾಳಾಗ್ತದೆ ಅಂತ. ಆ ಭವಿಷ್ಯ ಈಗ ಎಲ್ಲಿ ಹೋಗಬೇಕು ಆ ಮಕ್ಕಳು, ಎಷ್ಟು ಕಷ್ಟ ಅಲ್ಲೋ ಯೋಚನೆ ಮಾಡಿ. ಅಂಥದ್ದು ಘಟನೆ ಅದೊಂದೇ ಅಲ್ಲ, ಬೇಕಾದಷ್ಟು ಘಟನೆ ಆಗ್ತದೆ. ಮತ್ತೊಮ್ಮೆ ನಮ್ಮ ಹೈಸ್ಕೂಲಿಗೆ ಒಬ್ಬಳು ಹುಡುಗಿ ಬರ್ತಿದ್ಲು. ಅವಳಿಗೆಲ್ಲರೂ ಕೂಡ ಹೊಂಡ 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 ಅನ್ನೋದು ಆಚೆ ಈಚೆ ಹೋಗುವಾಗ. ನಮಗಿದು ಎಂಥದಿದು ಹೊಂಡ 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 ಅಂತ ಯಾಕೆ ಹೇಳ್ತಾರೆ ಅಂತ ಯೋಚನೆ ಮಾಡಿದೆ. ಮತ್ತೊಂದು ದಿನ ಅವಳನ್ನು ಕರೆದೆ, ಕರೆದು ಕೇಳಿದೆ, ಯಾಕೆ ಎಲ್ಲರೂ ಹೊಂಡ ಹೊಂಡ ಅಂತಾರೆ ನೀನು ಬರುವಾಗ ಅಂತ. ಅದಕ್ಕೆ ಅವಳು ಅಳೋಕೆ ಶುರು ಮಾಡಿಬಿಟ್ಲು. ಯಾಕೆ ನೀನು ಗೊಳ ಅಂತ ಅಳುವಂಥದ್ದು ಏನಾಗಿದೆ ಹೇಳು ಅಂತ ಹೇಳಿದೆ. ಆಗ ಅವಳು ಹೇಳಿದ್ಲು, ಮೇಡಮ್ ನನ್ನ ಅಪ್ಪ ಕುಡಿದು ಬರುವಾಗ ರಸ್ತೆಯಲ್ಲಿ ಕಣ್ಣ ಕಾಣ ಇದು ಕಾಣದೆ ಅಲ್ಲಿ ಮಳೆಗಾಲದಲ್ಲಿ ಆ ರಸ್ತೆ ಹೊಂಡದಲ್ಲಿ ಬಿದ್ದು ಸತ್ತು ಹೋದ. ಅದಕ್ಕೆ ಎಲ್ಲರೂ ನನಗೆ ಹೊಂಡ ಹೊಂಡ ಅಂತ ತಮಾಷೆ ಮಾಡ್ತಾರೆ ಅಂತ ಕಣ್ಣೀರು ಹಾಕಿಬಿಟ್ಲು. ನೋಡಿ, ಯೋಚನೆ ಮಾಡಿ, ಒಂದು ರಸ್ತೆ ಹೊಂಡಗಳು, ಅದನ್ನೇನು ಮಾಡ್ಲಿಕ್ಕಾಗುದಿಲ್ಲ ನಮ್ಮ ಗ್ರಹಚಾರ. ಇನ್ನೊಂದು ಆ ಕುಡಿ ಹೆಂಡ ಕುಡಿತ. ಆ ಹೆಂಡ ಕುಡಿತ ಎಷ್ಟು ಕೆಡುಕನ್ನು ಉಂಟು ಮಾಡ್ತದೆ, ಮಕ್ಕಳ ಮೇಲೆ ಹೇಗೆ ಪರಿಣಾಮ ಬೀರ್ತದೆ. ಆ ಗಾಜಿನ ಬಾಟ್ಲಿಯಲ್ಲಿ ಸಿಗುವ ಹೆಂಡ ಈಗ ಪ್ಯಾಕೆಟಲ್ಲಿ ಸಿಗುತ್ತೆ, ಯಾವ ರೀತಿಯ ಒಂದು ಪರಿಣಾಮವನ್ನು ಬೀರ್ತದೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಅಂತಹ ಒಂದು ಇದರಲ್ಲಿ ಈಗ ಮಕ್ಕಳಿಗೆ ಒಂದು ರೀತಿಯ ಭವಿಷ್ಯ ಉಂಟು ಅಂತ ಹೇಳ್ತೀರಾ ನೀವು? ಖಂಡಿತ ಮಕ್ಕಳಿಗೆ ಭವಿಷ್ಯ ಇಲ್ಲ. ಯಾಕೆಂದರೆ ತಂದೆ ತಾಯಿ ಇಬ್ಬರು ದುಡಿಯುವ ಒಂದು ಅವಾಂತರದಲ್ಲಿರ್ತಾರೆ. ಅವರಿಗೆ ಮಕ್ಕಳನ್ನು ಚೆನ್ನಾಗಿ ಕಲಿಸಬೇಕು, ದೊಡ್ಡ ಹುದ್ದೆಗೆ ಕಲಿಸಬೇಕು, ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅನ್ನುವಂಥ ಇದು. ಅದಕ್ಕಾಗಿ ಏನು ಮಾಡ್ತಾರೆ, ಅಪ್ಪ ಅಮ್ಮ ಇಬ್ಬರು ಕೂಡ ದುಡಿಲಿಕ್ಕೆ ಹೋಗ್ತಾರೆ. ಸರಿ, ಅಪ್ಪ ಅಮ್ಮ ದುಡಿಯೋಕೆ ಹೋಗ್ತಾರೆ, ಅವರದ್ದು ಹಣ ಸಂಪಾದನೆದೊಂದೇ ಚಿಂತೆ ಅವರಿಗೆ, ಬೇರೆ ಯಾವುದೂ ಇಲ್ಲ. ಹಣ ಸಂಪಾದನೆ ಮಾಡೋದು, ಮಕ್ಕಳಿಗೋಸ್ಕರ ಬೇಕಾದ ಬೇಕಾದ್ದನ್ನು ಕೊಂಡುಕೊಳ್ಳೋದು, ಅವರು ದುಡಿಯೋ ಯಂತ್ರಗಳು. ಸರಿ, ಗುರುಗಳು ಶಾಲೆಯಲ್ಲಿ ಅವ್ರಿಗೆ ಪುರುಸೊತ್ತಿಲ್ಲ. ಆ ಇದು ಮಾಡು, ಆ ರಿಪೋರ್ಟ್ ಕೊಡು, ಈ ರಿಪೋರ್ಟ್ ಕೊಡು ಅಂತ ಸಾವಿರ ಸಾವಿರ ರಿಪೋರ್ಟ್ ಕೊಡೋದ್ರಲ್ಲಿ ಮೇಲಧಿಕಾರಿಗಳಿಗೆ ಅವರಿಗೆ ಪಾಠ ಎಷ್ಟು ಪಾಠ ಪುಸ್ತಕದ್ದು ಮಾಡಿ ಮುಗಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಪರೀಕ್ಷೆಗೆ ಹೋಗ್ಬೇಕಲ್ಲ. ಆದರೆ ಮಕ್ಕಳಿಗೆ ನೈತಿಕವಾದಂಥ ಯಾವುದೇ ಒಂದು ಮೌಲ್ಯಗಳನ್ನು ಬೋಧಿಸುವುದಿಲ್ಲ, ಪುರುಸೊತ್ತಿಲ್ಲ. ಹಾಗಾದ್ರೆ ಯಾರು ಬೋಧಿಸಬೇಕು? ತಾಯಿ ತಂದೆಗೂ ಪುರುಸೊತ್ತಿಲ್ಲ, ಗುರುಗಳಿಗೂ ಪುರುಸೊತ್ತಿಲ್ಲ. ಅದರ ಪರಿಣಾಮವಾಗಿ ಈಗ ಏನಾಗ್ತಾ ಇದೆ, ನಮ್ಮ ಇಡೀ ಸಮಾಜದಲ್ಲಿ ಕೇವಲ ಒಂದು ಸಂಬಂಧ ಅಂದರೆ ಬರೀ ದುಡ್ಡು, ಸಂಬಂಧ ಅಂದರೆ ಏನಿಲ್ಲ, ಅದೇನೋ ಹೇಳ್ತಾರಲ್ಲ, ಚಟಗಳ ದಾಸರಾಗೋದು ಅಂತ. ಅಂತಹ ಚಟಗಳ ದಾಸರಾಗಿ ಬಿಡ್ತಾರೆ ಮಕ್ಕಳು. ಯಾಕೆ? ಯಾರು ಅವರಿಗೆ ನೈತಿಕತೆ ಬೋಧಿಸುವವರಿಲ್ಲ. ಹಾಗಾಗಿ ಮೊದಲು ಮೊದಲು ಆಯಾಸ ಮರೀಲಿಕ್ಕೆ ಕುಡಿತಾರೆ, ದುಡಿದು ಬಂದು. ದೊಡ್ಡವರಾದರೆ ಪಾಪ ಕಲ್ಲು ಕೆಲಸ, ಕಲ್ಲು ಕೋರೆಗಳಲ್ಲಿಯೋ ಅಥವಾ ಗದ್ದೆಗಳಲ್ಲಿಯೋ ಕೆಲಸ ಮಾಡಿದವರು ಮೈ ಮರಿದು ಇದು ಮಾಡಿ ಮೈ ಮುರಿದು ದುಡ್ದಿರ್ತಾರೆ. ಮೈ ಮರೆತು ಮಲಗಬೇಕಾದ್ರೆ ಅವರಿಗೊಂದು ಹಾಕಲೇಬೇಕು ಒಂದು ಕ್ವಾರ್ಟರ್ಸ್. ಆದರೆ ಅದರ ಪರಿಣಾಮ ಎಷ್ಟು ಘೋರವಾಗಿರುತ್ತೆ, ಎಷ್ಟು ಮಕ್ಕಳ ಭವಿಷ್ಯ ಎಲ್ಲಿ ಇರುತ್ತೆ ಅನ್ನೋದನ್ನು ಯೋಚನೆ ಮಾಡೋದಿಲ್ಲ. ಆ ಯೋಚನೆ ಮಾಡಿದಾಗ ನಾವು ನೈತಿಕವಾಗಿ ನಾವು ಒಳ್ಳೆಯವರಾಗ್ತೇವೆ, ಮಕ್ಕಳನ್ನು ಕೂಡ ನೈತಿಕವಾಗಿ ಅವರನ್ನು ಮಾನವ ಸಂಪನ್ನ ಇದು ಸಂಬಂಧಗಳ ಮೂಲಕ ಅವರನ್ನು ನಾವು ಒಟ್ಟು ಬೆಳೆಸಿದರೆ ಅವರು ಉತ್ತಮ ಪ್ರಜೆಗಳಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅಂತಹ ಒಂದು ಸಮಾಜ ಬರಲಿ, ಅದಕ್ಕೆ ರೂಪಿಸುವಂತಹ ತಂದೆ ತಾಯಿ ಗುರುಗಳು ನಮ್ಮಲ್ಲಿ ಮೂಡಿ ಬರಲಿ, ಮೂಡಿ ಬರಲಿಕ್ಕೇನು ಇದ್ದಾರೆ ಅವರಲ್ಲಿ ಆ ಭಾವನೆ ಬರಲಿ ಅಂತ ಅವರಲ್ಲಿ ನಾನು ಕೈ ಮುಗಿದು ಕೇಳಿಕೊಳ್ತೇನೆ.